ಬೆಳಗ್ಗೆ ಎದ್ದಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಅಪ್ಪ ಮಗಳು ನಾನು ಎಳ್ನೀರು ಕುಡಿಬೇಕು ಅಂತ ಹೇಳಿ ಎಳ್ನೀರು ಕುಡಿತಾ ಇದ್ದಾರೆ.
ಐತೆ.
ಈ ಬೇಸಿಗೆಗೆ.
ಇದು ಇದು ಯಾರಿಗೆ ಬಟ್ಟೆ ಇಟ್ಕೊಂಡಿದ್ದೀರ? ಇದು ಯಾರಿಗೆ? ನಿಂಗ? ನಿಂಗೆ ಇಷ್ಟನಾ ಇದು? ಫುಲ್ಲು ಒಲಿಲಿ ಇವಾಗ ಅವ್ರಿಗೆ ಕೊಡು. ತಗೋ, ಹೊಲ್ ಕೊಡ್ಬೇಕು. ಅದಕ್ಕೂ ಕಾಂಬಿನೇಷನ್ ಮಾಡಿ ತಂದಿದ್ದೆ. ಆದ್ರೆ ಆಂಟಿ ಇದು ಚೆನ್ನಾಗಿದೆ, ನನ್ನ ಹತ್ರ ಇದೆ ಪೀಸು ಅಂತ ಹೇಳಿ ಕೊಟ್ಟಿದ್ರು, ಹೊಲ್ದು ಕೊಟ್ಟಿದ್ದಾರೆ. ನಿಂಗಪ್ಪ ಇದು? ನಿಂಗ ಇದು? ಹ್ಞೂ, ನಿಂಗ. ಹ್ಞೂ, ನಿಂಗೆ ನಿಂಗೆ. ನನ್ನ ಮಗಳಿಗೆ ಈ ಥರ ಹೊಲ್ಕೊಟ್ಟಿದ್ದಾರೆ ರೋಹಿಣಿ ಆಂಟಿ, ನಮ್ಮ ಮನೆ ಪಕ್ಕ ಇದ್ದಾರೆ. ಇದಕ್ಕೆ ಮ್ಯಾಚಿಂಗ್ ಇದು. ನಾನು ಬೇರೆ ಥರ ತಂದಿದ್ದೆ, ಇದು ಕಾಂಬಿನೇಷನ್ ಆಗಿ ನಾನು ಈ ಥರ ಬ್ಲೌಸ್ ಹೊಲ್ಸ್ಕೊಂಡು ಸೀರೆ ತಗೊಳ್ಳೋಣ ಅಂತ. ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ಆಲ್ಮೋಸ್ಟು ಒಂದು ವರ್ಷದಿಂದ ಇಲ್ಲೇ ಹೊಲಿಸ್ತಾ ಇರೋದು ಬ್ಲೌಸು. ಮ್ಯಾಚ್ ಆಗಲ್ಲ ನನಗೂ ನನ್ನ ಮಗಳಿಗೂ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಹಾಕತ್ತೀವಿ. ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೀನಿ. ಇನ್ನು ಮೆಹಂದಿ ಪ್ರಿಪ್ರೇಷನ್, ನಾಳೆ ಶಾಸ್ತ್ರ ಇದೆ ನಮ್ಮತ್ತೆ ಮೊಮ್ಮಗಳದು. ಹೋಗ್ಬೇಕು. ಒಂದು ಕೈಗಾಗಿದೆ, ಇನ್ನೊಂದು ಕೈಗೆ ಆಗಿಲ್ಲ. ಆ ಅಕ್ಕ ಊಟ ಮಾಡ್ತಿದ್ದಾರೆ. 9 ಗಂಟೆ ಆಯ್ತಲ್ಲ, ಎಲ್ಲ ಹಾಸ್ಬಿಟ್ಟು ಹೋಗಿದ್ದೀನಿ, ಮತ್ತೆ ಇದನ್ನ ಮಾಡೋಕ್ಕಾಗಲ್ಲ ಅಂತ. ನನ್ನ ಮಗಳು TV ನೋಡ್ತಾ ಇದ್ದಾಳೆ. ನಾಳೆ ಶಾಸ್ತ್ರ ಇದೆ, ಅದಕ್ಕೆ ಇವತ್ತು ಮೆಹಂದಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ.
ಮೊದಲು ಹುಡುಗಿಯಿಂದ ಸ್ಟಾರ್ಟ್ ಮಾಡಿ ಬಳೆ ಶಾಸ್ತ್ರನ ಮುಗಿಸ್ತಾ ಇದ್ದಾರೆ. ಬಳೆ ತೊಡ್ಸಾದ್ಮೇಲೆ ಪೂಜೆ ಮಾಡ್ತಾ ಇದ್ದಾರೆ. ಫಸ್ಟ್ ಮಾಡಿದ್ಲು ಹುಡುಗಿ ಬಳೆ ತೊಟ್ಕೊಂಡು ಶಾಸ್ತ್ರ ಮಾಡ್ತಿದ್ದಾಳೆ. ಫೋಟೋಶೂಟ್ ಮಾಡ್ಕೊತಾ ಇದ್ದಾರೆ ಕ್ಯಾಮ್ರಾಮ್ಯಾನ್. ನಾನು ಒಂದು ಯೂಟ್ಯೂಬ್ ಇರಲಿ ಅಂತ ಇದು ಮಾಡ್ಕೊಂಡೆ. ಫಸ್ಟ್ ಒಂದು ಸರಿ ಮಾಡಿದ್ದು, ಏನೋ ಅದು ಶಾಸ್ತ್ರ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇವರು ಬಳೆದು ಮತ್ತು ಫೋಟೋಗ್ರಾಫಿ ಇಟ್ಕೊತಿದ್ದಾರೆ. ಇವರೇ ಹೆಣ್ಣಿನಮ್ಮ. ಇವರು ಇವಾಗ ಬಳೆ ತೊಟ್ಕೊತಾ ಇದ್ದಾರೆ.
ನೋಡಿ, ಇವಳು ಬಳೆ ತೊಟ್ಕೊಂಡಿದ್ದು ಮುಗೀತು. ಈಗ ನೆಕ್ಸ್ಟು ಎಲ್ಲರೂ ತೊಟ್ಕೊತಾರೆ. ಹುಡುಗಿಗೆ ಇಲ್ಲಿ ಬಳೆ ಶಾಸ್ತ್ರ ಮುಗಿದಾದ್ಮೇಲೆ ಫೋಟೋಗ್ರಾಫರ್ ವೆರೈಟಿ ವೆರೈಟಿಯಾಗಿ ಫೋಟೋ ತೆಗಿತಾ ಇದ್ರು ಮತ್ತು ವಿಡಿಯೋ ಮಾಡ್ಕೊತಾ ಇದ್ರು. ಆಮೇಲೆ ಇದು ಬಳೆ ತೊಡ್ಸಿರೋರಿಗೆ ಅಡಿಕೆಲೆ ಕೊಟ್ಟು ಇದನ್ನೆಲ್ಲ ಮಾಡೋದು. ಇವರೇನೋ ಬಳೆಯವರು ಶಾಸ್ತ್ರ ಮಾಡ್ತಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ನೋಡಿ ಅವ್ರಿಗೂ ಎಕ್ಸ್ಪೀರಿಯೆನ್ಸ್ ಆಗಿದೆಯಂತೆ. ಹಂಗಾಗಿ ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ಬಳೆದು ಒಂದು ರೋಲ್ ಇರುತ್ತಲ್ಲ, ಅದ್ರ ಮೇಲೆ ಅದ್ರ ಮೇಲೆ ಹಾಕಿ
ಬಳೆ ತೋರ್ಸೋ ಶಾಸ್ತ್ರದಲ್ಲಿ ಮಾಡ್ತಾ ಇದ್ದಾರೆ ಬಳೆ ತೋರ್ಸೋ ಆಂಟಿ.
ಈ ಥರ ಇಟ್ಟು ಸುತ್ತಲೂ ಇದ್ರ ಮೇಲೆ ಬಳೆದು ಗೊಂಚಲು ಇಡ್ತಾರೆ. ನೋಡಿ, ಬಳೆ ಅಂಟಿದ್ದಿರು ಏನು ವೆರೈಟಿ ಸ್ಟೈಲ್ ಮಾಡೋದು ಕಲ್ತಿದ್ದಾರೆ.
ಆಂಟಿನೂ ಕಲೆ ಕಲ್ತವ್ರಪ್ಪ. ಬಳೆ ಆಂಟಿದೇನ್ ಸುಮ್ಮನೆನಾ?
ನಮ್ಮ ಅಕ್ಕ ಅಲ್ಲಿ ತೊಟ್ಕೊಂತ ಹೇಳಿದ್ರು. ನಮ್ಮ ಮನೆಯವರು ಮೊನ್ನೆ ಜಾತ್ರೆಗೆ ಹೋದಾಗ ಅಲ್ಲಿ ಬಳೆ ಎಲ್ಲ ಇಟ್ಟಿದ್ರು, ಅಲ್ಲಿ ಎರಡು ಜೊತೆ ಕೊಡಿಸಿದ್ರು.
ನಾನು ತೊಟ್ಕೊಳ್ಳಿಲ್ಲ, ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ.
ಅವರು ಶಾಸ್ತ್ರಕ್ಕೆ ತೊಟ್ಕೊಂಡ್ರು, ಅದಕ್ಕೆ ಅರ್ಧ ಡಜನ್ ಮಾತ್ರ ತೊಟ್ಕೊಂಡಿದ್ದೆ.
100 ರೂಪಾಯಿ ಡಜನ್ ಯಾಕೆ ವೇಸ್ಟ್ ಮಾಡೋದು ಅಂತ.
ಇವರು ಹೆಣ್ಣಿನ ತಾಯಿ, ಇವ್ರು ತೊಟ್ಕೊಂತವ್ರೆ. ಏನೋ ಲಗ್ನ ಪತ್ರಿಕೆ ಫೋಟೋ ತಗೊಂಡಿಲ್ಲ ಅಂತ ಅದ್ರದ್ದು ಫೋಟೋ ತಕ್ಕೊಂತ ಇದ್ರು ಇವ್ರೇನು.
ನನ್ನ ಮಗಳು ಎಲ್ಲಾರು ಹಾಕೊಂಡ್ ಬಿಟ್ಟಿರೋ ಬಳೆ ತಗೊಂಬಂದು ತೊಟ್ಕೊಳ್ರಿ ತೊಟ್ಕೊಳ್ರಿ ಅಂತ. ಹಾಯ್ ಮಾಡು ಚಿನ್ನಿ, ಹಾಯ್ ಏನು ಗೊಣ್ಣೆ ಸುರ್ಸ್ಕೊಂಡು ಥೂ.
ಇದನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್.